ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ರಾಹುಕೇತುಗಳ ಬದಲಾವಣೆ ನೋಡ್ತಾ ಇದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನದವರಿಗೆ ಮಾನಸಿಕ ಪರಿಸ್ಥಿತಿ ಅಂದ್ರೆ ಮೆಂಟಲ್ ಸ್ಟ್ರೆಸ್ ಅಥವಾ ಮೈಂಡ್ಗೆ ಹೇಗೆ ಇರುತ್ತೆ ಅಂತ ಹೇಳಿ ರಾಶಿಯಿಂದ ನೋಡ್ಕೊಳ್ಳಿ. ಬಟ್ ನಿಮ್ಮ ಲೈಫ್ಗೆ ಇದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಲಗ್ನದಿಂದ ನೋಡ್ಕೊಳ್ಳಿ. ಸೊ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ರಾಹು ದಶ, ಕೇತು ಮಹಾದಶ ಅಥವಾ ಸೂರ್ಯ ಮಹಾದಶ ಏನಾದ್ರೂ ಇದ್ರೆ ಸೊ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಅದನ್ನ ಹೊರತುಪಡಿಸಿ ಪ್ರತಿಯೊಬ್ಬರಿಗೂ ಟ್ರಾನ್ಸಿಟ್ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ಫೈನ್. ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನದವ್ರಿಗೆ ನೋಡೋಣ. ಸೊ ಅವತ್ತಿನ ಗ್ರಹಗಳು, ಅವತ್ತಿನ ಒಂದು ಚಾರ್ಟ್ ಅಲ್ಲಿ ಮೇನ್ಲಿ ಮೇಜರ್ ಆಗಿ 4 ಗ್ರಹ ತಗೋತೀನಿ. ಸೊ ಏಕೆಂದ್ರೆ ನಾವು ರಾಹುಕೇತು ಟ್ರಾನ್ಸಿಟ್ ಮಾಡ್ತಾ ಇರೋದ್ರಿಂದ ಉಳಿದಂತಹ ಶನಿ ಗುರುಗಳನ್ನ ಮಾತ್ರ ನಾನು ತಗೋತಾ ಇದ್ದೀನಿ, ರಿಮೈನಿಂಗ್ ಇಲ್ಲಿ ತಗೋತಾ ಇಲ್ಲ, because ಇದು ಮೇಜರ್ ಪ್ಲಾನೆಟ್ಸ್ ಅಲ್ವಾ ಈ ಪ್ಲಾನೆಟ್ಸು. ಸೊ ಹಾಗಾಗಿ ಫೈನ್. ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನ ಇವ್ರಿಗೆ ಹೇಗಿರುತ್ತೆ ರಾಹುಕೇತು ಬದಲಾವಣೆ ಅನ್ನೋದು ನೋಡೋಣ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, 21 May 2025 to June 4, 2025 note ಮಾಡ್ಕೊಳ್ಳಿ ಈ ಡೇಟನ್ನ. ಸೊ ಯಾಕೆ ಅಂತ ಹೇಳಿದ್ರೆ, ಈ ಪೀರಿಯಡ್ ಆಫ್ ಟೈಮಲ್ಲಿ ಯಾರಾದ್ರೂ ಮಕ್ಕಳು ಜನಿಸಿದ್ರೆ ಅವ್ರಿಗೆ ಈ ಬಾರಿ ಕಾಳಸರ್ಪ ಯೋಗ ಅಥವಾ ದೋಷ ಕಾಂಬಿನೇಷನ್ ಇದೆ. ಅದು ದೋಷ ಬಂದು ಮಗು ಯಾವ ಒಂದು ಟೈಮ್ಗೆ ಜನನ ಆಗುತ್ತೆ, ಲಗ್ನ ಎಲ್ಲಿ ಕವರ್ ಆಗುತ್ತೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಬಾರಿ ಸೊ ಚಂದ್ರ ಇರುವಂತಹ ಅಂಶದಿಂದ ತಗೊಂಡಿದ್ದೀನಿ. ಹಂಗಾಗಿ ಇಷ್ಟು ಡೇಟ್ಗಳಲ್ಲಿ ಮಗು ಈ ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಚಂದ್ರ ಇಲ್ಲೇನೆ ಇರುತ್ತೆ. ಸೊ ಹಾಗಾಗಿ ನಾನು ಜೂನ್ ವರೆಗೂ ತಗೊಂಡಿದ್ದೀನಿ. ಜೂನ್ 4ನೇ ತಾರೀಕು ಈ ಮಧ್ಯ ಹುಟ್ಟುವಂತಹ ಮಕ್ಕಳಿಗೆ ಕಾಳಸರ್ಪ ಯೋಗ ಅಥವಾ ದೋಷ ಬರುತ್ತೆ. ಅಂದ್ರೆ ರಾಹುಕೇತುಗಳ ಮಧ್ಯೆ ಎಲ್ಲಾ ಗ್ರಹಗಳು ಲಾಕ್ ಆದಾಗ ಕಾಳಸರ್ಪ ದೋಷ ಅಥವಾ ಯೋಗ. ಯೋಗ ಬಂದು 2 4 6 8 12 ಅಲ್ಲಿ ಇದ್ರೆ ನಿಮ್ಗೆ ಅದು ಯೋಗ ಬರುತ್ತೆ. ಬಟ್ ಕೆಲವೊಂದು ಕಾಂಬಿನೇಷನ್ಸ್ ಅಲ್ಲಿ ಅದು ಮೈನಸ್ ಆಗುತ್ತೆ. ಸೊ ಹಾಗಾಗಿ ಎನಿವೆ ಎನರ್ಜಿ ಪಾಸ್ ಆಗ್ತಾನೆ ಇರುತ್ತಲ್ವಾ, ಹಾಗಾಗಿ ಫೈನ್. ಸೊ ಇದೊಂದು ವಿಚಾರ. ಈಗ ನಾವು ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನಕ್ಕೆ ನೋಡೋಣ. ಮೇನ್ಲಿ ಕನ್ಯಾ ಲಗ್ನದವ್ರಿಗೆ ಹೇಗಿದೆ ರಾಹುಕೇತು ಬದಲಾವಣೆ ಅಂತ. ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಲಗ್ನದಿಂದ 6ನೇ ಮನೆಯಲ್ಲಿ ರಾಹು, ಸೊ ಅಗೇನ್ 7ನೇ ಮನೆಯಲ್ಲಿ ಶನಿ. ಈಗ ಶನಿ ಸೈಡ್ ಗಿಡೋಣ, ಆಮೇಲೆ ವಿಚಾರಿಸೋಣ. ರಾಹುದು ಡೆಫಿನೆಟ್ಲಿ ನಿಮ್ಮ ತಂದೆಗೆ ನಿಮ್ಮಿಂದ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಗೆ ನೇಮು ಫೇಮು ಜಾಸ್ತಿ ಆಗ್ತಾ ಇದೆ. ಸೊ ನೇಮ್ ಫೇಮ್, ಸೊ ಈ ಬಾರಿ ಪ್ಲಸ್ ಆಗೇ ಹಾಕ್ತಾ ಇದೆ. ಸೊ ರಾಹುಕೇತುಗಳು ಯಾವಾಗ್ಲೂ 6 8 ಪ್ಲೇಸ್ಗಳು ಯಾವಾಗ್ಲೂ ಪ್ಲಸ್ಸೇನೆ. ಸೊ ಹಾಗಾಗಿ ಅಂಡ್ ಅದರ ಆಸ್ಪೆಕ್ಟ್ ಎಲ್ಲೆಲ್ಲಿ ಬೀಳ್ತಾ ಇದೆ ನಿಮ್ಗೆ? ಸೆಕೆಂಡ್ ಹೌಸು ಮತ್ತೆ ಅಗೈನ್ 10th house. So 10th house ಅಂತ ಹೇಳಿದ್ರೆ ನೇಮ್, ಫೇಮ್, ಅಥಾರಿಟಿ, ತಂದೆಗೆ ಒಂದು ಸಮಾಜದಲ್ಲಿ ಅತ್ಯುನ್ನತ ಗೌರವ, ಸೊ ನೇಮ್, ಫೇಮ್, ಪ್ರಮೋಷನ್ಸ್ ಕೂಡ ತೋರಿಸ್ತಾ ಇದೆ. ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಯಾರ್ದು ನಿಮ್ಮ ಫಾದರ್ಸ್ ಇದ್ರೆ ಡೆಫಿನೆಟ್ಲಿ ಈ ಬಾರಿ ಅವ್ರಿಗೆ ಅವ್ರುಗಳಿಗೆ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ನಿಮಗೂ ಕೂಡ, ಸೊ ನಿಮಗೂ ಕೂಡ ಒಂದು ಒಳ್ಳೆ ನೇಮು ಫೇಮು ಸೊಸೈಟಿನಲ್ಲಿ ಅಂಡ್ ಒಂದು ಸೆಲೆಬ್ರೇಷನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ actually name, fame, job related, career related excellent ಆಗಿದೆ. ನಿಮ್ಮ ದಶಾಭುಕ್ತಿಗಳಲ್ಲೂ ಚೆನ್ನಾಗಿದ್ದು ಇಲ್ಲೂ ಚೆನ್ನಾಗಿದ್ರೆ ಮಾತ್ರ ಗೋಚಾರ ಫಲ ಇದು. ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ರಾಶಿಗೂ ಮುಟ್ಟಿದ ತಕ್ಷಣ ಕೋಟಿ ಬರುತ್ತೆ ಅಥವಾ ವಿಪರೀತ ಕೋಟಿ ಅದೆಲ್ಲ ಎಂಥದ್ದು ಇಲ್ಲ. ಇಲ್ಲಿ ಪ್ರಮೋಷನ್ ಆಗುತ್ತೆ, ಪರ್ಸೆಂಟೇಜ್ ಜಾಸ್ತಿ ಬರಬಹುದು, ಸ್ಯಾಲ್ರಿ ಜಾಸ್ತಿ ಆಗ್ಬೋದು, ಅಥವಾ ನಿಮ್ ಬಿಸ್ನೆಸ್ ಅಲ್ಲಿ ಗ್ರೋತ್ ಆಗ್ಬೋದು. ಸೊ ಹೀಗೆ ತಗೊಳ್ಳಿ, ಎಲ್ಲಾನು ಮಿಕ್ಸ್ ಮಾಡ್ಕೋಬೇಡಿ. ಬಟ್ ಜಾಬ್ ರಿಲೇಟೆಡ್ ಆಗಿರಬಹುದು, ಬಿಸ್ನೆಸ್ ರಿಲೇಟೆಡ್ ಆಗಿರಬಹುದು. ಸೊ ಡೆಫಿನೆಟ್ಲಿ ಸೊ ತುಂಬಾನೇ ಚೆನ್ನಾಗಿದೆ, ಗ್ರೋತ್ ಅಂದ್ರೆ ಗ್ರೋತ್ ಕಾಣುತ್ತೆ. ಸೊ ಅದಾದ ನಂತರ ಸೊ ಪಬ್ಲಿಕ್ ಅಲ್ಲಿ ಒಂದು ಇಮೇಜ್, ಹೈಫೈ ಇಮೇಜ್ ಸ್ಟಾರ್ಟ್ ಆಗುತ್ತೆ. ಸೊ ನೀವೇನಾದ್ರೂ ಲಗ್ನದವರು ಅಂದ್ರೆ ಕನ್ಯಾ ಲಗ್ನದವರು ಬಿಸ್ನೆಸ್ ಆರ್ ಮೀಡಿಯಾ ರಿಲೇಟೆಡ್ ಇದ್ದೀರಾ, ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಅಲ್ಲಿ ಇದ್ದೀರಾ ಅಂದ್ರೆ ಡೆಫಿನೆಟ್ಲಿ ಒಂದು ಪಾಸಿಟಿವ್ ಟೈಮ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ ಈ ಪೀರಿಯಡ್ ಆಫ್ ಟೈಮ್. ಸೊ ಈ 18 ತಿಂಗಳು ರಾಹುಕೇತು ಬದಲಾವಣೆ ಆಗುತ್ತಲ್ಲ, 18 ತಿಂಗಳು. ಈ ಡೇಟ್ ಬಂದು ನಾನು ಕಾಳಸರ್ಪಕ್ಕೆ ಇಟ್ಟಿರೋದು, ಕಾಳಸರ್ಪ ಯೋಗ ಅಥವಾ ದೋಷಕ್ಕೆ. ಸೊ ಆಮೇಲೆ ಈ ಡೇಟ್ ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. ಸೊ ಹಾಗಾಗಿ ಫೈನ್. ನೆಕ್ಸ್ಟ್ ಅದಾದ ನಂತರ ಕುಟುಂಬದಲ್ಲಿ, ಸೊ ಕುಟುಂಬದಲ್ಲಿ ಒಂದು ಏನಾದ್ರೂ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ನಡೆಯುತ್ತೆ ನಿಮ್ಗೆ, ಸೆಲೆಬ್ರೇಷನ್ಸ್ ನಡೆಯುತ್ತೆ ಕುಟುಂಬದಲ್ಲಿ. Because second house ಅಂತ ಹೇಳ್ದೇನೆ ನಿಮ್ಮ ಕುಟುಂಬ, ನಿಮ್ಮ ಫ್ಯಾಮಿಲಿ ಹ್ಯಾಪಿ ಮೂಮೆಂಟ್. ಸೊ ನಿಮ್ಮ ರಿಸೋರ್ಸಸ್, ಸೊ ನಿಮ್ಮ ತಂದೆಯವರು ಸೊ ನಿಮ್ಗೆ ಸೇವಿಂಗ್ಸ್ ನ ಜಾಸ್ತಿ ಮಾಡಬಹುದು, ಅಥವಾ ನೀವು ಹೆಚ್ಚು ನಿಮ್ಮ ವರ್ಕ್ ಅಲ್ಲಿ ಸೇವಿಂಗ್ಸ್ ನ ಜಾಸ್ತಿ ಮಾಡಬಹುದು. ಎಸ್ಪೆಷಲಿ ನಿಮ್ಮ ತಂದೆಯ ವಯಸ್ಸು 36, 48 ಈ ಮಧ್ಯೆ ಇದ್ರೆ ಸೊ ತುಂಬಾನೇ ಪ್ಲಸ್ ಇರುತ್ತೆ. ಅಂಡ್ 54 ಈ ಮೂರು ಏಜ್ಗಳೆಲ್ಲ ಮಿಡ್ಲಲ್ಲಿ, 36 ಇಂದ 54 ಈ ಮಿಡ್ಲಲ್ಲಿ ಅಂಡ್ ಈ ವರ್ಷಗಳು ಇದ್ರೆ ಸೊ ಮಗು ಎಷ್ಟೇ ಚಿಕ್ಕದಿದ್ರು ದೊಡ್ಡದಿದ್ರು ಸೊ ಈ ಲಗ್ನ ಏನಾದ್ರು ಇದ್ರೆ ಅವ್ರ ತಂದೆಗೆ ತುಂಬಾನೇ ಅಧಿಕ ಲಾಭ ತೋರಿಸ್ತಾ ಇದೆ. ಹಾಗೆ ಫೈನಾನ್ಸ್ ಅಲ್ಲಿ ತುಂಬಾನೇ ಸೊ ಗ್ರೋತ್ ತೋರಿಸ್ತಾ ಇದೆ. ಸೊ ಒಂದು ಒಳ್ಳೆಯ ಟೈಮ್ ಅಂತಾನೆ ಹೇಳ್ಬೋದು. ಅದನ್ನ ಹೊರತುಪಡಿಸಿ ಸೊ ಬಿಸ್ನೆಸ್ ಅಲ್ಲಿರುವಂತಹ ವ್ಯಕ್ತಿಗಳಿಗೂ ಕೂಡ ಸೊ ಟ್ರಾವೆಲಿಂಗ್ಸ್ ಜಾಸ್ತಿ ಆಗುತ್ತೆ. ಸಡನ್ ಆಗಿ ಸ್ಮಾಲ್ ಟ್ರಾವೆಲಿಂಗ್ಸ್, ಸೊ ಸ್ವಲ್ಪ ಒಂದು ಸರ್ಕ್ಯೂಟ್ ಅಥವಾ ಸರ್ಕ್ಯುಲರ್ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಆಕ್ಚುಲಿ ಚೆನ್ನಾಗಿದೆ. ನೆಕ್ಸ್ಟ್ ಸೊ ಒಂದು ರಿಸೋರ್ಸಸ್ ಅಂತ ಹೇಳಿದ್ರೆ ಈ ಹಿಂದೆ ನೀವು ಯಾವಾಗ್ಲೂ ಇನ್ವೆಸ್ಟ್ ಮಾಡಿರುವಂತಹ ಹಣ ಇವಾಗ ನಿಮ್ಗೆ ಅದು ಉಲ್ಬಣ ಆಗೋದು ಅಥವಾ ಪರ್ಸೆಂಟೇಜ್ ಜಾಸ್ತಿ ಬರೋದು ತೋರಿಸ್ತಾ ಇದೆ. ಆಕ್ಚುಲಿ ಚೆನ್ನಾಗಿದೆ, ರಾಹು ವಿಚಾರವಾಗಿ ಚೆನ್ನಾಗಿದೆ. ಅಂಡ್ 10th house Rahu again ಅಲ್ಲಿ ಜುಪಿಟರ್ ಇರೋದ್ರಿಂದ ಸೊ ಒಂದೇ ಸರಿ ನಿಮ್ಮ ಹೆಸರು ತುಂಬಾ ಬೂಮ್ ಆಗುತ್ತೆ. ಅದು ಒಳ್ಳೆ ರೀತಿ ಆಗುತ್ತಾ ಕೆಟ್ಟ ರೀತಿ ಆಗುತ್ತಾ ಅಂತ ಹೇಳಿ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ನೋಡ್ಕೋಬೇಕಾಗುತ್ತೆ. ಸೊ ತುಂಬಾನೇ ಭೂಮ ಆಗುತ್ತೆ. ಹಾಗಾಗಿ ರಾಹು ಎಲ್ಲಿದ್ದಾರೆ ನೋಡಿ, ನಿಮ್ಮ ಜಾತಕದಲ್ಲಿ ರಾಹು 9, 12 ಪ್ಲೇಸ್ ಅಲ್ಲಿ ಇದ್ರೆ ನೆಗೆಟಿವ್ ಆಗಿ ನೇಮ್ ಫೇಮ್ ಬರುತ್ತೆ. ಇಷ್ಟೊತ್ತು ಹೇಳಿರೋದೆಲ್ಲ ನೆಗೆಟಿವ್ ಇರುತ್ತೆ. ಅಂದ್ರೆ ಈ ಲಗ್ನದವ್ರಿಗೆ ಮಾತ್ರ, ಈ ಲಗ್ನದವ್ರಿಗೆ ಮಾತ್ರ. ಸೊ 9, 12 ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಪಾಸಿಟಿವ್ ಆಗಿ ಬರುತ್ತೆ. ನೀವೇನಾದ್ರೂ ಮೀಡಿಯಾದಲ್ಲಿ ಇದ್ದೀರಾ, ಸೊ ಹೀರೋ ಹೀರೋಯಿನ್ ಅಥವಾ ಈ ರಿಲೇಟೆಡ್ ಇದ್ದೀರಾ ಅಂತ ಹೇಳಿದ್ರೆ ಸೊ ಡೆಫಿನೆಟ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಒಳ್ಳೆ name, fame, money, so top, like rich time, very rich time. So ತುಂಬಾ ಫೇಮಸ್ ಟೈಮ್. ಸ್ಕೂಲು ಕಾಲೇಜಸ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಸೊ ನೀವೇನಾದ್ರೂ 10th PU ಈ ತರ ಮೇನ್ ಮೇನ್ ಸೆಕ್ಟರ್ಸ್ ಅಲ್ಲಿ ಇದ್ದೀರಾ ಅಂದ್ರೆ ಫೇಮಸ್, ತುಂಬಾ ಚೆನ್ನಾಗಿ ಫೇಮಸ್ ಆಗ್ತೀರಾ. ಅಂಡ್ ಒಳ್ಳೆ ಗ್ರೋತ್ ಇದೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಅಂಡ್ ರಾಹು ಆಲ್ಸೋ ಕಾರಕ ಫಾರ್ ಸೊ ಡೆಂಟಲ್ ಅಂತ ಹೇಳ್ತೀನಿ ನಿಮ್ಗೆ. ಲೈಕ್ ಯಾರಾದ್ರೂ ಕನ್ಯಾ ಲಗ್ನದವ್ರು ನಿಮ್ಮ ಒಂದು ಫ್ಯಾಮಿಲಿನಲ್ಲಿ ನೀವೇನಾದ್ರು ಡೆಂಟಲ್ ಡಾಕ್ಟರ್ಸ್ ಆಗಿದ್ರೆ, ಡೆಂಟಿಸ್ಟ್ಗಳಾಗಿದ್ರೆ ಅತಿಯಾದಂತಹ ಲಾಭ, ಹೈಯೆಸ್ಟ್ ಲಾಭ ಮೀಡಿಯಾ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ, ಹಾಗೆ ಡಾಕ್ಟರ್ಸ್ಗೆ. ಸೊ ಈ ಬಾರಿ ತುಂಬಾ ಚೆನ್ನಾಗಿದೆ. ಹಾಗೆ ಕೌನ್ಸಿಲರ್ಸ್ಗೆ, like lawyers, doctors, so judge, ಈ ತರ ಕೌನ್ಸಿಲರ್ಸ್ಗೂ ತುಂಬಾನೇ ಚೆನ್ನಾಗಿದೆ ಈ ಪೀರಿಯಡ್ ಆಫ್ ಟೈಮು. ಅಂಡ್ ಹೊಸ ಬಿಸ್ನೆಸ್ ಏನಾದ್ರು ಶುರು ಮಾಡ್ಬೇಕಂತಿದ್ರೆ ಇದು ತುಂಬಾನೇ ಪಾಸಿಟಿವ್ ಟೈಮ್. ಸೊ ಪ್ಲಾನ್ ಮಾಡ್ಕೊಳ್ಳಿ. ನಿಮ್ ದಶ ಚೆನ್ನಾಗಿದ್ರೆ ಮಾತ್ರ ಒಂದು ಹೊಸ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಬಗ್ಗೆ ಇದೆಲ್ಲ ತುಂಬಾ ತುಂಬಾ ಚೆನ್ನಾಗಿದೆ. ಹಾಗೆ ಮದ್ವೆ, ಸೊ ಮದ್ವೆ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ, ಸೆಕೆಂಡ್ ಮ್ಯಾರೇಜ್ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮ್ಗೆ ಪಾಸಿಟಿವ್ ಆಗಿದೆ. So you can use that. ಇದೆಲ್ಲವೂ ರಾಹುಗೆ ಸಂಬಂಧಪಟ್ಟ ಹಾಗೆ ನೋಡ್ಬೇಕು. ನೆಕ್ಸ್ಟ್ ರಾಹು 6th house, enemies ಇಂದ ಜಯ ಸಿಗುತ್ತೆ ನೋಡಿ ನಿಮ್ಗೆ. ಅಂದ್ರೆ ಕೋರ್ಟು ಕೇಸ್ ಏನಾದ್ರು ನಡೀತಿದೆ ಅಂತ ಹೇಳಿದ್ರೆ ಸೊ ಎನಿಮೀಸ್ ಇಂದ ಜಯ ಸಿಗುತ್ತೆ, ವಿನ್ ಆಗ್ತೀರಾ, ನ್ಯಾಯ ಇದ್ರೆ ಮಾತ್ರ. ಅನ್ಯಾಯ ಇದ್ರೆ ಸೊ ಡೆಫಿನೆಟ್ಲಿ ನ್ಯಾಯ ಸಿಗೋದಿಲ್ಲ. ಅಂಡ್ ಮೆಡಿಕಲ್ ಸ್ಟೋರ್ ಯಾರಾದ್ರೂ ರನ್ ಮಾಡ್ತಿದ್ದೀರಾ, ಬಾರ್ ಅಂಡ್ ರೆಸ್ಟೋರೆಂಟ್ ರನ್ ಮಾಡ್ತಿದ್ದೀರಾ ಅಂದ್ರೆ ಅಧಿಕ ಲಾಭ, unlimited money. But be careful, next transit ಅಲ್ಲಿ ಅದೆಲ್ಲ ಉಲ್ಟಾ ಆಗುತ್ತೆ, ಅದಕ್ಕೆ ಹೇಳಿದ್ದು. ಸೊ ಇಲ್ಲಿ ಏನೇನ್ ಸಿಗುತ್ತೋ ಅದನ್ನ ಈಗ ನೀವು ಯಾವ ತರ ಬಳಸ್ಕೋತೀರಾ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ನೆಕ್ಸ್ಟ್ ನಾವು ಕೇತುಗ್ ಬರೋಣ. ಕೇತು ಮಹಾರಾಜರು ಏನ್ ಮಾಡ್ತಿದ್ದಾರೆ ನಿಮ್ಗೆ ಅಂತ ಹೇಳಿ ನೋಡೋಣ. So 12th house Ketu, yes, definitely very good. ಯಾವ ವಿಚಾರಕ್ಕೆ ಇಲ್ಲೆಲ್ಲ ಹ್ಯಾಪಿ ಮೂಮೆಂಟ್ ಇದೆ. ಸೊ ಇಲ್ಲಿ ನೀವು ಸ್ಪಿರಿಚುವಲ್ ಕಡೆ ಲೈಕ್ ದೇವರ ಕಾರ್ಯಗಳು ಅಥವಾ ದೇವಸ್ಥಾನಗಳಿಗೆ ಹೆಚ್ಚು ಹೋಗೋದು ಹೈಲಿ ತೋರಿಸ್ತಾ ಇದೆ. 12th house Ketu ತುಂಬಾ ಚೆನ್ನಾಗಿದೆ. ಹಾಗೆ ಪಾದಗಳಲ್ಲಿ ಯಾರಿಗಾದ್ರೂ ಇನ್ಫೆಕ್ಷನ್ಸ್ ಆಗಿದ್ರೆ, ಎಸ್ಪೆಷಲಿ ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ ಪಾದಗಳಲ್ಲಿ ಇನ್ಫೆಕ್ಷನ್ಸ್ ಆಗಿದ್ರೆ ಅಥವಾ ಆರ್ಥೋಡಿಕ್ಸ್ ಏನಾದ್ರು ಇದ್ದು ಅದೊಂದು ಪಾಯಿಂಟ್ ಜಾಸ್ತಿ ಆಗೋದು ತೋರಿಸ್ತಾ ಇದೆ. ಅದೇನ್ ಟ್ರೀಟ್ಮೆಂಟ್ ತಗೋತಿದ್ರ ಮೆಡಿಸನ್ನು, ಸೊ ಅದ್ರ ಕಡೆ ಗಮನ ಕೊಡಿ. ಹಾಗೆ ಸ್ಲೀಪಿಂಗ್ ಅಂದ್ರೆ ನಿಮ್ದು ನಿದ್ದೆ ತೊಂದರೆ ಆಗುತ್ತೆ ನೋಡಿ. ಸೊ ನಿದ್ದೆ ಡಿಸ್ಟರ್ಬ್ ಆಗೋ ಸಾಧ್ಯತೆ ಇದೆ. ಸೊ ಅಂದ್ರೆ ಮಾನಸಿಕ ಒಂದು ಪರಿಸ್ಥಿತಿ ಹ್ಯಾಪಿನೆಸ್ ಇರೋದಿಲ್ಲ, ನಿದ್ದೆ ಡಿಸ್ಟರ್ಬ್ ಆಗುತ್ತೆ. ಇಷ್ಟೆಲ್ಲ ಹಣ ಬಂದ್ರೂ ಸೊ ಒಂದ್ ಕಡೆ ನಿಮ್ಗೆ ಕೊರಗು, ನಿದ್ದೆ ಬರೋದಿಲ್ಲ, ಪಾದಗಳಲ್ಲಿ ತೊಂದರೆ, ಆರ್ಥೋಡಿಕ್ಸ್ ಲೆಗ್ಸ್ ಪ್ರಾಬ್ಲಮ್ ಇರುತ್ತೆ. ಸೊ ಅದಾದ್ಮೇಲೆ ಅದು ನಿಮ್ಗೆ ಆಸ್ಪೆಕ್ಟ್ 4th house ಮೇಲೆ ಕೂಡ ಹಾಕ್ತಾ ಇರೋದ್ರಿಂದ ಸೊ ಮನೆ ರೀ ಇನೋವೇಷನ್ ಅಂತ ಹೇಳಿದ್ರೆ ಲೈಕ್ ಒಂದ್ ಫ್ಲೋರ್ಸ್ ಅಥವಾ ಎರಡ್ ಫ್ಲೋರ್ ಇದೆ, ಅದನ್ನ ರಿನೋವೇಷನ್ ಮಾಡೋದು ಅಥವಾ ಅದು ಟೈಲ್ಸ್ ಅಥವಾ ಗ್ರಾನೈಟ್ ಎಲ್ಲ ತೆಗೆದು ಆಲ್ಟ್ರೇಷನ್ ಮಾಡೋದು ತೋರಿಸ್ತಾ ಇದೆ. ಅಂಡ್ ಲೀಕೇಜಸ್, ಸಡನ್ ಆಗಿ ಲೀಕೇಜಸ್ ತೋರಿಸ್ತಾ ಇದೆ ಹೌಸ್ ಅಲ್ಲಿ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ. ಅಂಡ್ ಪೆಟ್ ಲವರ್ಸ್ ಅಂದ್ರೆ ತುಂಬಾ ಜನಕ್ಕೆ ಪೆಟ್ಸ್ ಅಂದ್ರೆ ಇಷ್ಟ. ಒಂದಷ್ಟು ಜನ ಪೆಟ್ಸ್ ನ ಈ ವರ್ಷ ನೀವು ಪರ್ಚೇಸ್ ಮಾಡೋದು ತೋರಿಸ್ತಾ ಇದೆ. ಆಲ್ರೆಡಿ ಇದ್ರೂನು ಇನ್ನ ಎಕ್ಸ್ಟ್ರಾ ತಗೊಬರ್ತೀರಾ, ಅಂದ್ರೆ ಪುಟಾಣಿದ್ ನಾಯಿ ಮರಿಗಳೆಲ್ಲ ಇರುತ್ತಲ್ಲ, ಸೊ ಅದು. ಸೊ ಹಾಗಾಗಿ ನೆಕ್ಸ್ಟ್ ಮದರ್ಗೆ ಸ್ವಲ್ಪ ಮದರ್ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಸೊ ಅವ್ರಿಗೆ ಮದರ್ಗೆ ಮಾತ್ರ ಸ್ವಲ್ಪ ಯಾವಾಗ್ಲೂ ಎಸ್ಪೆಷಲಿ ಇಲ್ಲಿ ಗುರು ರೆಟ್ರೋ ಆದಾಗ ಅದು ಜಾಸ್ತಿ ಆಗುತ್ತೆ ಮದರ್ಗೆ ಹೆಲ್ತ್ ರಿಲೇಟೆಡ್. ಅದು ಅಸ್ತಮ ಏನಾದ್ರೂ ಇದ್ರೆ, ಬ್ರೀಥಿಂಗ್ ಪ್ರಾಬ್ಲಮ್ ಇದೆ ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ಒಂಚೂರು ಎಕ್ಸ್ಟ್ರಾ ಡೋಸೇಜ್ ಏನ್ ಕರೆಕ್ಟಾಗಿ ತಗೋತಾ ಇದಾರ ಅಥವಾ ಎಕ್ಸ್ಟ್ರಾ ತಗೋತಾ ಇದಾರ ಗಮನ ನೀವು ಹರಿಸ್ಬೇಕಾಗತ್ತೆ. ನೆಕ್ಸ್ಟ್ ಅದಾದ ನಂತರ ಸೊ ಪಿತ್ರಾರ್ಜಿತ ಆಸ್ತಿ ಏನಾದ್ರೂ ಇಷ್ಟು ದಿವಸ ಲೈಕ್ ಪೆಂಡಿಂಗ್ ಇದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಅದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಎಸ್, ಪಿತ್ರಾರ್ಜಿತ ಆಸ್ತಿಯಿಂದ ಆದ್ರೂ ಹಣ ಬರ್ಬೋದು, ನೀವು ಫೇಮಸ್ ಆಗ್ತೀರಾ, ನಿಮ್ ತಂದೆ ಫೇಮಸ್ ಆಗ್ತಾರೆ, ನಿಮಗೆ ವಿಪರೀತ ಹಣ ಬರ್ತಾ ಇದೆ. ಅದೇ ಒಂದ್ ಕಡೆಯಿಂದ ಎಲ್ಲೋ ಬಂದ್ರೆ ಅಲ್ವಾ ನೀವು ಫೇಮಸ್ ಆಗೋದು. ಬರೀ ಒಂದ್ 20,000 ಸಂಬಳ ತಗೋತೀನಿ ನಾನು ಫೇಮಸ್ ಆಗ್ತೀನಿ ಅಂದ್ರೆ ಈ ತರ ದಶಗಳು ಬಂದಾಗ ಅಲ್ಲಿ ಇನ್ಸೆಂಟಿವ್ಸ್ಗಳು ಬರ್ಬೋದು, ಅಥವಾ ನೀವು ಪ್ರಮೋಷನ್ಸ್ ಆಗ್ಬೋದು, ಅಥವಾ ನೀವು ಈ ತರ ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ ಇದ್ದಾಗ್ಲೇನೆ ನೀವು ಗ್ರೋತ್ ಆಗ್ತೀರಾ. ಆಕ್ಚುಲಿ ಈ ವಿಚಾರವಾಗಿ ಪ್ರಾಪರ್ಟಿ ವಿಚಾರವಾಗಿ ತುಂಬಾನೇ ಚೆನ್ನಾಗಿದೆ ನಿಮ್ಗೆ. ಹಾಗಾಗಿ ಅಂಡ್ ನಿಮ್ಮ ಮದರ್ಗೆ ನೆಗೆಟಿವ್ ಎನರ್ಜಿ ಇಂಪ್ಯಾಕ್ಟ್ ಆಗೋ ಸಾಧ್ಯತೆ ತೋರಿಸ್ತಾ ಇದೆ, ನೋಡ್ಕೊಳ್ಳಿ ತಾಯಿಗೆ. ಸೊ ಆರೋಗ್ಯದಲ್ಲಿ ಅಂದ್ರೆ ಸಮ್ ನೆಗೆಟಿವ್ ಇಂಪ್ಯಾಕ್ಟ್ ಅಥವಾ ನೀವುಗಳೇ ಆದ್ರೂ ನಿಮಗೂ ಕೂಡ ವಿಪರೀತವಾದಂತಹ ದೃಷ್ಟಿ ಅಂತ ಏನ್ ಹೇಳ್ತೀವಲ್ಲ, ಸೊ ಅದಾಗುವ ಸಾಧ್ಯತೆ ಇದೆ, ಅದೊಂಚೂರು ನೋಡ್ಕೊಳ್ಳಿ. ಸೊ ಅದಾದ ನಂತರ ಎಸ್ಪೆಷಲಿ ಮಕ್ಕಳಿಗೆ ಯಾರಾದ್ರೂ ಕೇತು ದಶ ನಡೀತಿದ್ರೆ ದಯವಿಟ್ಟು ಹೇರ್ ತುಂಬಾ ಲಾಂಗ್ ಬಿಡಬೇಡಿ, ಕಟ್ ಮಾಡಿಸಿ. ಅದಾದ್ಮೇಲೆ ಒಂದ್ ಏಜ್ ಆದಾಗ ಅವ್ರಿಗೆ ಬರುತ್ತೆ. ಯಾರಿಗೆಲ್ಲ ಕೇತು ಮಹಾದಶ ನಡೀತಿರುತ್ತೆ, ಹೆಣ್ಮಕ್ಳು ಏನಾದ್ರು ಇದ್ರೆ ದಯವಿಟ್ಟು ಲಾಂಗ್ ಹೇರ್ ಬಿಡಬೇಡಿ, ನಿಮ್ಗೆ ಇಷ್ಟ ಇದ್ರೂನು ಇಲ್ದಿದ್ರೂನು. ಸೊ ಕಟ್ ಮಾಡಿ. ವಿಪರೀತವಾದಂತಹ ಕೇತು ಆಕ್ಟಿವೇಟ್ ಆದ್ರೆ ಪ್ರಾಬ್ಲಮ್ಸ್ ಆಗುತ್ತೆ, ನಿಮ್ಮಿಂದ ಎಂಟೈರ್ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಯಾರ್ಯಾರು ಕ್ಯಾಟ್ಸ್ I ಹಾಕೊಂಡಿದ್ದೀರಾ ದಯವಿಟ್ಟು ರಿಮೂವ್ ಮಾಡಿ. ಕೇತು 10ನೇ ಮನೇಲಿದೆ, ಕೇತು 11ನೇ ಮನೇಲಿದೆ, ಅದಕ್ಕೆ ಯಾರೋ ಆಸ್ಟ್ರಾಲಜರ್ ಹೇಳಿದ್ರು ಹಾಕೊಂಡಿದೀನಿ, ದಯವಿಟ್ಟು Ketu always Ketu. What is Ketu? Ketu is the karaka for detachment. What he is going to detach? ನಿಮ್ಮ ಜಾತಕದಲ್ಲಿ 11ನೇ ಮನೇಲಿದ್ರೆ ಫ್ರೆಂಡ್ಸ್ ಜೊತೆ ಡಿಟ್ಯಾಚ್ ಮಾಡ್ತಾನೆ, ಅಣ್ಣಂದ್ರ ಜೊತೆ ಡಿಟ್ಯಾಚ್ ಮಾಡ್ತಾರೆ. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ರಿಗೆ ಪ್ಲಸ್ ಆಗುತ್ತಂದ್ರೆ ಮತ್ತೆ ಅದು D9 ಅಲ್ಲಿ ಎಲ್ಲಿ ಕೂತಿದೆ, D10 ಅಲ್ಲಿ ಎಲ್ಲಿ ಕೂತಿದೆ. D10 ಅಲ್ಲಿ 8ನೇ ಮನೇಲಿ ಕೇತು, D1 ಅಲ್ಲಿ ಅಂದ್ರೆ D1 chart ಅಲ್ಲಿ 11ನೇ ಮನೆ ಕೇತು, D10 ಅಲ್ಲಿ 8ನೇ ಮನೆ ಕೇತು. 8ನೇ ಮನೆ ಕೇತು ಗುಡ್. ಯಾವ್ದಕ್ಕೆ? ಸಬ್ಜೆಕ್ಟ್ ಆಸ್ಟ್ರಾಲಜಿ, ಜ್ಯೋತಿಷ್ಯ, ಸಾರಿ ಜ್ಯೋತಿಷ್ಯ, ವಾಸ್ತು ಇದಕ್ಕೆಲ್ಲ ಓಕೆ. ನೀವು ಡಾಕ್ಟರ್ಸ್, ಇಂಜಿನಿಯರ್ಸ್, ರಿಸರ್ಚ್ ಅಲ್ಲಿ ಇದ್ದೀರಾ, ಸೈಂಟಿಸ್ಟ್ಗಳು, ಆಟೋಮೊಬೈಲ್ ಅಲ್ಲಿ ಇದ್ದೀರಾ, ನಿಮಗಳಿಗೆ ಓಕೆ. ಒಂದು ಹೆಣ್ಮಕ್ಳು ರೀಸೆಂಟ್ ಆಗಿ ಮದ್ವೆ ಆಗಿರ್ತಾಳೆ, 24 ಇಂದ 32 ಮಿಡ್ಲಲ್ಲಿ ಇರ್ತಾಳೆ, ಅವಳು ಕೇತು ರಿಂಗ್ ಹಾಕ್ಸ್ತಾರೆ, ಅವಳ ಪರ್ಸನಲ್ ಲೈಫ್ ಡಿಸ್ಟರ್ಬ್ ಆಗುತ್ತೆ, ಮಕ್ಕಳಿಗೆ ತೊಂದರೆ, ಮಕ್ಕಳಾಗೋದಕ್ಕೆ ತೊಂದರೆ ಆಗುತ್ತೆ. ವಿಡಿಯೋಸ್ ನೋಡಿ ಎಷ್ಟು ಜನ ಹಾಳಾಗ್ತಾ ಇದ್ದಾರೆ ಅಥವಾ ಡಿಸ್ಟರ್ಬ್ ಮಾಡ್ಕೋತಾ ಇದಾರೆ ಅಂದ್ರೆ ಅವ್ರಿಗೆ ಅವರೇ ಹೆಸರುಗಳು ಇಟ್ಕೊಳ್ಳೋದು. ಅಲ್ಲಿ ನೋಡಿದ್ರೆ ಪಿರಮಿಡ್ ನೋಡಿದ್ರೆ 8 7, ಅವ್ರಿಗೆ ಅವರೇನೆ ವಾಸ್ತು, ಅವ್ರಿಗೆ ಅವರೇನೆ ಸೊ ಅಸ್ಟ್ರಾಲಜರ್ಸ್, ಅವ್ರಿಗೆ ಅವರೇನೆ ನ್ಯೂಮರಾಲಜರ್ಸ್. ದಯವಿಟ್ಟು ಎಲ್ಲಿ ಸೇವ್ ಮಾಡ್ಬೇಕೋ ಹಣನ ಅಲ್ಲಿ ಸೇವ್ ಮಾಡಿ. ಲಕ್ಷ ಲಕ್ಷ ಕೊಟ್ಟು ಮದ್ವೆ ಮಾಡ್ತೀರಾ, ಹುಡ್ಗ ಹುಡ್ಗಿದು ಜಾತಕಕ್ಕೆ ಒಂದ್ ಸ್ವಲ್ಪ ಅಮೌಂಟ್ ಕೊಡ್ಬೇಕು ಅಂತ ಹೇಳಿದ್ರೆ ಅಲ್ಲೆಲ್ಲೋ 500 ರೂಪಾಯಿಗೆಲ್ಲ ನಮ್ಗೆ ಗಣಕೂಟ ಹಾಕೊಡ್ತಾರೆ ಅಂತ ಹೇಳ್ತೀರಾ. ಯಾವಾಗ ಚೇಂಜ್ ಆಗ್ತಿರೋ? ಸೊ ನಿಜವಾಗ್ಲೂನು ಅಂದ್ರೆ ಕೆಲವೊಂದ್ ಕರ್ಮಾಸ್ ಅವ್ರಿಗೆ ಬಿಡೋದಿಲ್ಲ. ಹಾಗಾಗಿ ನೀವ್ಯಾರು ಈ ಚಾನೆಲ್ ನ ನೋಡ್ತೀರಾ, ಕೇತು ಉಂಗ್ರ ಹಾಕಿದ್ರೆ ದಯವಿಟ್ಟು ರಿಮೂವ್ ಮಾಡಿ. ರಾಹು ಉಂಗ್ರ ಬೇಕಾದ್ರೂ ಹಾಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ರಾಹು ಯಾವಾಗ್ಲೂ ಅವ್ನು ಎಕ್ಸ್ಟೆಂಡ್ ಮಾಡ್ತಾನೆ, ನಾವಿರೋದೇ ರಾಹು ಯುಗದಲ್ಲಿ, ಸೊ ಅದು ಯೂಸ್ ಆಗುತ್ತೆ. ಬಟ್ ಜಾತಕ ನೋಡದೆ ರೆಕಮೆಂಡ್ ಮಾಡಲ್ಲ. See, stones are the least, last ಅಲ್ಲಿ ಪ್ರಿಪೇರ್ ಮಾಡೋದು ಸ್ಟೋನ್ಸ್ಗೆ ಹಾಕೊಳ್ಳಿ ಅಂತ ಹೇಳಿ. ಅದು ಎನರ್ಜಿ ಮಾಡ್ಕೋಬೇಕು. 10 ವರ್ಷ ಆದ್ರೂ ಅದೇ ಸ್ಟೋನು ಅದೇ ರಿಂಗೆ, ಮತ್ತೆ ಎನರ್ಜಿ ಎಲ್ಲಿ ತುಂಬ್ತೀರಾ ಅಲ್ವಾ? ಸೊ ದಯವಿಟ್ಟು ಕೇತು ಅಂದ್ರೆ ಕ್ಯಾಟ್ಸ್ I ಯಾರದು ವೈಢೂರ್ಯ ಯಾರು ಹಾಕಿದ್ದೀರಾ ದಯವಿಟ್ಟು ರಿಮೂವ್ ಮಾಡಿ, ಹಾಕೋಬೇಡಿ. ಓಕೆ, ಮತ್ತೆ ಯಾವ ಸ್ಟೋನ್ ಅದೇ ಹೇಳಿದ್ನಲ್ವಾ, ವೈಯಕ್ತಿಕ ಜಾತಕ ನೋಡಿ ಹಾಕೋಬೇಕಾಗುತ್ತೆ. ಫೈನ್. ಹಾಗೆ ಸೊ ಆಕ್ಚುಲಿ ಹಣಕಾಸಿನ ವಿಚಾರವಾಗಿ ತುಂಬಾ ಚೆನ್ನಾಗಿದೆ ಕನ್ಯಾದವ್ರಿಗೆ. ನಿಮ್ಮ ತಂದೆಗೆ ವಿಪರೀತ ಲಾಭ, name, fame, money, happiness, luck, prosperity, abundance ಎಲ್ಲವೂ ಬರ್ತಾ ಇದೆ. ಫುಲ್ ಹೆಸರು ಕೀರ್ತಿ ಬರ್ತಾ ಇದೆ. ನಿಮಗೂ ಕೂಡ ಒಂದು ಹ್ಯಾಪಿ ಮೂಮೆಂಟ್, ಒಂದು celebration. Saturn 7th house definitely. So second marriage ಯಾರಾದ್ರೂ ನೋಡ್ತಿದ್ರೆ ಡೆಫಿನೆಟ್ಲಿ ಪಾಸಿಬಲ್ ಇದೆ. ಅಂಡ್ ಯಾರಾದ್ರೂ ಡಿವೋರ್ಸ್ಗೆ ಹಾಕಿದ್ರೆ ಖಂಡಿತ ಇಲ್ಲಿ ಸಕ್ಸಸ್ ಆಗುತ್ತೆ. ಸೊ ಮ್ಯೂಚುವಲ್ ಆಸ್ಪೆಕ್ಟ್ ಇಂದಾನೆ ಅದು ಕ್ಲಿಯರ್ ಆಗುತ್ತೆ. ಅಥವಾ ಸೊ ಆಲೆ ಮನೆಗೆ ಹೋಗೋ ಹಾಗಿದ್ರೆ ಹೋಗಿ. ತುಂಬಾ ಜನ ದಯವಿಟ್ಟು ಈ ಆಲೆ ಮನೆ ಹಣನ ತಿನ್ಬೇಡಿ, ಕರ್ಮಗಳು ಆಡಾಗುತ್ತೆ, ಮತ್ತೆ ಆ ಕರ್ಮ ಮತ್ತೆ ಎಲ್ಲೋ ಸುರಿಬೇಕಾಗತ್ತೆ. ನೀವು ನ್ಯಾಯ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ತಗೋಬೇಡಿ. ಆಲೆ ಮನೆ ಅಂತ ಹೇಳಿದ್ರೆ ಡಿವೋರ್ಸ್ಗೆ ಕಾಂಪೋಸಿಷನ್ ಬರುತ್ತಲ್ಲ ಆ ಮನಿ. ಓಕೆ, ಸೊ ಹಾಗಾಗಿ ಆಕ್ಚುಲಿ ಕನ್ಯಾ ಲಗ್ನದವ್ರಿಗೆ ತುಂಬಾನೇ ಚೆನ್ನಾಗಿದೆ. ಸೊ ಇದಿಷ್ಟು ವಿಚಾರಗಳು. ಆದ್ರೆ ಜಸ್ಟ್ ಒಂದೇ ಒಂದು ಹೇಳ್ತೀನಿ, ಆಕ್ಚುಲಿ ಎಲ್ಲಾ ಒಂದು ಲಗ್ನದವರು ನೋಡ್ಕೊಳ್ಳಿ, ಸಿಂಹ ರಾಶಿ ಅಥವಾ ಕುಂಭ ರಾಶಿಯಲ್ಲಿ ನಿಮ್ಗೆ ಕುಜ ಇದ್ರೆ ಮಾತ್ರ ಸ್ವಲ್ಪ ಅಲರ್ಟ್ ಆಗಿರಿ. ನಿಮ್ಮ ಜನ್ಮ ಜಾತಕದಲ್ಲಿ ಸಿಂಹ ಅಥವಾ ಕುಂಭ ರಾಶಿಯಲ್ಲಿ ಕುಜ ಇದ್ರೆ, ಸೊ ಕುಜರಾಹು ಕುಜಕೇತು ಕಾಂಬಿನೇಷನ್ ಆಗುತ್ತಲ್ವಾ, ಸೊ ಹಾಗಾಗಿ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಗಾಡಿ ಡ್ರೈವಿಂಗ್ ಎಲ್ಲ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಇರ್ಬೇಕಾಗತ್ತೆ. ಸೊ ಆಸ್ ಆಫ್ ನಾವು ಇಷ್ಟು ಮಾಡ್ಕೊಳ್ಳಿ. ಬಟ್ ಕನ್ಯಾ ಲಗ್ನದವ್ರಿಗೆ ಮದರ್ಗೆ ಏನಾದ್ರು ಹೆಲ್ಪ್ ಮಾಡ್ಬೇಕು ಅಥವಾ ಸೇವೆ ಮಾಡ್ಬೇಕಂದ್ರೆ ದಯವಿಟ್ಟು ಈ ವರ್ಷ ಅಂದ್ರೆ ಈ ಒಂದೂವರೆ ವರ್ಷದಲ್ಲಿ ನಿಮ್ಗೆ ಅವಕಾಶ ಸಿಕ್ಕರೆ ಅವ್ರಿಗೇನೋ ಹುಷಾರಿಲ್ಲ, ದಯವಿಟ್ಟು ಅವ್ರ ಪಕ್ಕ ಕುತ್ಕೊಂಡು ಸೇವೆ ಮಾಡಿ, ಅವ್ರಿಗೆ ಹೆಲ್ಪ್ ಮಾಡಿ, ಎಮೋಷನಲ್ ಸಪೋರ್ಟ್ ಕೊಡಿ. ರೆಮಿಡೀಸ್ ಸೆಕೆಂಡ್ರಿ, ಇದನ್ನ ಮಾಡಿ ಸಾಕು, ಜಾತಕ ಆಟೋಮೆಟಿಕ್ ಆಗಿ ಕ್ಲಿಕ್ ಆಗುತ್ತೆ. ನೀವೆಲ್ಲೆಲ್ಲ ಹೋಗಿ ಕಟ್ಟೆ ಸುತ್ತಿ ಅಥವಾ ದಾನ ಮಾಡಿ ಅಂತ ಹೇಳೋದಿಲ್ಲ ನಾನು. ಕೆಲವೊಂದು ಇವುಗಳನ್ನ ಮಾಡ್ಕೊಳ್ಳಿ.
ಸೊ ಇದಿಷ್ಟು ವಿಚಾರ ಕನ್ಯಾ ಲಗ್ನ ಅಥವಾ ಕನ್ಯಾ ರಾಶಿಯವರಿಗೆ. ಫಸ್ಟ್ ಆಫ್ ಆಲ್ ಟೈಪ್ ಚೆನ್ನಾಗಿದೆ ಅಷ್ಟೇನೆ, ಯೂಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ವೈಯಕ್ತಿಕ ಜಾತಕ ಚೆನ್ನಾಗಿದ್ದು ಇಲ್ಲೂ ಚೆನ್ನಾಗಿದ್ರೆ double dhamaka. So all the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ, ಹಾಗೆ ಇದನ್ನ ಯಾರ್ಯಾರು ನೋಡ್ತಿದ್ದೀರಾ ಎಲ್ಲರಿಗೂ ಒಳ್ಳೇದಾಗ್ಲಿ. ವೈಯಕ್ತಿಕ ಜಾತಕ ಓನ್ಲಿ ಝೂಮ್ ಕಾಲ್ ಇರುತ್ತೆ, ಅಂದ್ರೆ ಝೂಮ್ ಅಲ್ಲಿ ಕಾಂಟ್ಯಾಕ್ಟ್ ಆಗುತ್ತೆ. ಆಸ್ ಆಫ್ ನಾವು ಡೈರೆಕ್ಟ್ ಸೊ ಅಲ್ಲೋ ಇಲ್ಲ, ಬೆಂಗಳೂರಲ್ಲಿ ಇದ್ರೂ ಸಹ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಕ್ಸಾಮ್ಸ್ ಇರೋದ್ರಿಂದ ಹಾಗೆ ನಮ್ಗೆ ಕಂಟಿನ್ಯೂಸ್ ಆಗಿ ಕ್ಲಾಸಸ್ ಇರೋದ್ರಿಂದ. ಸೊ ಇದಿಷ್ಟು ವಿಚಾರಗಳು. ನಿಮ್ಮ ವೈಯಕ್ತಿಕ ಜಾತಕ ನಿಮ್ಗೆ ಜಾತಕ ಗೊತ್ತು ಅಂತ ನೀವ್ ಅನ್ಕೊಂಡಿರ್ತೀರ, ಬಟ್ ಎಲ್ಲಾ ಸಾರಿ ಜಾತಕ ಎಲ್ಲರಿಗೂ ಗೊತ್ತಿರೋದಿಲ್ಲ. ಸರ್ಟಿಫಿಕೇಟ್ ಇದ್ದ ಮಾತ್ರಕ್ಕೆ ಜಾತಕ ಗೊತ್ತು ಅಂತ ಅನ್ಕೊಳ್ಳೋದು ಡೆಫಿನೆಟ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಫೈನ್, ನಿಮ್ಮ ವೈಯಕ್ತಿಕ ಜಾತಕ ತೋರ್ಸ್ಕೋಬೇಕು ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಾ ವಿಡಿಯೋದಲ್ಲೂ ನಂಬರ್ ಇರುತ್ತೆ, ಯಾವ್ದೋ ಒಂದು ವಿಡಿಯೋದಲ್ಲಿ ನಂಬರ್ ತಗೊಳ್ಳಿ. ಸೊ ನೀವು ಇನ್ಫಾರ್ಮೇಶನ್ ತಗೊಳ್ಳಿ. Thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.